ದಾಂಡೇಲಿಯ ಅಂಬೇವಾಡಿಯಲ್ಲಿ ಅಗ್ನಿಶಾಮಕ ಠಾಣಾ ಕಟ್ಟಡಕ್ಕೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆ. ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಇಲಾಖೆಯ ಆಶ್ರಯದಡಿ ಅಂಬೇವಾಡಿಯಲ್ಲಿ ನಿರ್ಮಾಣವಾಗಲಿರುವ ನೂತನ ಅಗ್ನಿಶಾಮಕ ಠಾಣೆಯ ಕಟ್ಟಡಕ್ಕೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆಯನ್ನು ಇಂದು ಶನಿವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆ ಅವರು, ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಪ್ರದೇಶಕ್ಕೆ ಅಗ್ನಿಶಾಮಕ ಠಾಣೆ ಅತಿ ಅವಶ್ಯವಾಗಿ ಬೇಕಾಗಿತ್ತು. ಈ ಭಾಗದಲ್ಲಿ ಅಗ್ನಿ ಅವಘಡಗಳಾದಂತಹ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ತಡವರಿಯದೆ ಸ್ಪಂದಿಸುತ್ತಿದ್ದಾರೆ. ಕಾಗದ ಕಾರ್ಖಾನೆಯ ಈ ಸಹಕಾರಕ್ಕೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ಅಗ್ನಿಶಾಮಕ ಠಾಣೆ ಅತಿ ಅವಶ್ಯವಾಗಿ ಬೇಕಾಗಿರುವುದನ್ನು ಮನಗಂಡು ಮಂಜೂರಾತಿಯನ್ನು ಪಡೆದು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ನೂತನವಾಗಿ ಅಗ್ನಿಶಾಮಕ ಠಾಣೆಯ ಕಟ್ಟಡ ನಿರ್ಮಾಣವಾಗಲಿದೆ ಎಂದರು. ಮಂಗಳೂರು ಪ್ರಾಂತ್ಯದ ಮುಖ್ಯ ಅಗ್ನಿಶಾಮಕ ಅಧಿಕಾರಿ ಬಿ.ಎಂ. ತಿರುಮಲೇಶ್ ಅವರು ಮಾತನಾಡಿ, 11 ತಿಂಗಳ ಒಳಗಡೆ ಇಲ್ಲಿ ಅಗ್ನಿಶಾಮಕ ಠಾಣೆಯ ಕಟ್ಟಡ ನಿರ್ಮಾಣಗೊಂಡು ಕಾರ್ಯನಿರ್ವಹಿಸಲಿದೆ. ಇಲ್ಲಿ ಅಗ್ನಿಶಾಮಕ ಠಾಣೆ ಮಂಜೂರುಗೊಳಿಸಿ ಅನುದಾನ ಬಿಡುಗಡೆಗೊಳಿಸಿದ ಆರ್.ವಿ. ದೇಶಪಾಂಡೆ ಅವರ ಸಹಕಾರವನ್ನು ಅಗ್ನಿಶಾಮಕ ಇಲಾಖೆ ಸದಾ ಸ್ಮರಿಸಿಕೊಳ್ಳುತ್ತದೆ ಎಂದರು. ಹಿಂದುಳಿದ ವರ್ಗಗಳ ಜಿಲ್ಲಾ ಕಲ್ಯಾಣಾಧಿಕಾರಿ ಜಿ ಸತೀಶ್ ಅವರು, ಇಡೀ ರಾಜ್ಯದಲ್ಲೇ 1 ಕೋಟಿಗಿಂತ ಹೆಚ್ಚಿನ ಮೊತ್ತದ, ಅಂದರೆ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆಯ ವತಿಯಿಂದ ಸಮುದಾಯ ಭವನ ನಿರ್ಮಾಣವಾಗುತ್ತಿರುವುದು ದಾಂಡೇಲಿಯಲ್ಲಿ ಮಾತ್ರ. ಇದನ್ನು ಸಾಧ್ಯವಾಗಿಸಿದ ಹಿರಿಮೆ ಆರ್.ವಿ. ದೇಶಪಾಂಡೆ ಅವರಿಗೆ ಸಲ್ಲುತ್ತದೆ ಎಂದರು. ವೇದಿಕೆಯಲ್ಲಿ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಎಚ್ ರಾಜು, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಸುನಿಲ್ ಕುಮಾರ್, ಕೆಆರ್ಡಿಎಲ್ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ನವೀನ್, ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುಧಾ ರಾಮ್ಲಿಂಗ್ ಜಾಧವ್, ಪೌರಾಯುಕ್ತರಾದ ವಿವೇಕ್ ಬನ್ನೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಮೊದಲಾದವರು ಉಪಸ್ಥಿತರಿದ್ದರು. ಹಾಸ್ಟೆಲ್ ವಾರ್ಡನ್ ಚಿದಾನಂದ್ ಚಿಕ್ಕೊಪ್ಪ ಅವರು ಸ್ವಾಗತಿಸಿ, ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಸರ್, ಮಾನ್ಯರೇ, ಒಬ್ಬರು ಅಧಿಕಾರಿಯವರು, 21 ಇತರೆ ಸಿಬ್ಬಂದಿಯವರು ತಮ್ಮ ನಿರೀಕ್ಷಣೆಗೆ ಹಾಜರಿದ್ದಾರೆ ಮಹಾಸ್ವಾಮಿ.
ಗೌರವವನ್ನು ಸ್ವೀಕರಿಸುವಂತಹ ಮಾನ್ಯರಿಗೆ ವಂದನೆಗಳು.
Ball out.
ಸಾಹೇಬರ ಕೊಡುಗೆ ತುಂಬ ಇದೆ. ಈ ಠಾಣೆಗೆ ಬಡ್ಜೆಟನ್ನು ಸಹ ಅವರು ತಂದುಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಜಾಗ ದೊರೆಯಬೇಕಾದ್ರೆ ಸಾಹೇಬರು ತುಂಬ ಶ್ರಮ ವಹಿಸಿ ನಮಗೆ ಜಾಗವನ್ನು ಕೊಡಿಸ್ಕೊಟ್ಟಿದ್ದಾರೆ, 1 ಎಕರೆ ಜಾಗನ. ಆ ಜಾಗದಲ್ಲಿ ನಮ್ಮ ಅಗ್ನಿಶಾಮಕ ಠಾಣೆ ಪ್ರಾರಂಭಿಸಬೇಕಾಗಿದೆ. ಈಗಾಗಲೇ ಶಂಕುಸ್ಥಾಪನೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅದು ಠಾಣೆಯ ಕಟ್ಟಡವನ್ನು ಪ್ರಾರಂಭಿಸಿ ಠಾಣೆಯನ್ನು ತುರ್ತಾಗಿ 11 ತಿಂಗಳೊಳಗಾಗಿ ಕಟ್ಕೊಡ್ತಾರೆ. ಆ ಠಾಣೆ ಕಟ್ಟಿಕೊಟ್ಟ ನಂತರ ನಮ್ಮ ಇಲಾಖೆಯಿಂದ ನಮ್ಮ dandeli ನಗರದ ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಗಳಿಗೆ ಅಗ್ನಿಶಾಮಕ ಸೇವೆ ತುಂಬ ತುರ್ತಾಗಿ ದೊರೆಯುತ್ತೆ. ಈಗಾಗಲೇ ದೂರದಿಂದ ಬಂದು ಬೆಂಕಿಯನ್ನು ಆರಿಸಬೇಕಾಗಿತ್ತು ಮತ್ತು ರಕ್ಷಣಾ ಕಾರ್ಯಗಳನ್ನು ಮಾಡೋದಕ್ಕೆ ತೊಂದರೆ ಆಗ್ತಿತ್ತು. ಈಗ ಹತ್ರದಲ್ಲೇ ಆಗೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 217ನೇ ಅಗ್ನಿಶಾಮಕ ಠಾಣೆ ಆಗಿರುತ್ತೆ. ಈ ಠಾಣೆಯನ್ನ ಪ್ರಾರಂಭಿಸಲು ಈಗಾಗಲೇ ಇಲಾಖೆಯಿಂದ ಮಂಜೂರಾತಿ ದೊರೆತಿದೆ, ಹಣ ಮಂಜೂರಾತಿ ದೊರೆತಿದೆ. ಆದರೆ ಸಾಹೇಬ್ರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಈ ಠಾಣೆಗೆ ಇನ್ನೂ ಸಿಬ್ಬಂದಿ ವರ್ಗ ಸ್ಯಾಂಕ್ಷನ್ ಸಿಕ್ಕಿಲ್ಲ. ಸಿಬ್ಬಂದಿ ವರ್ಗ ಮತ್ತು ವಾಹನ ಸ್ಯಾಂಕ್ಷನ್ ಸಿಕ್ಕಬೇಕಾಗುತ್ತೆ. ಅದನ್ನು ಠಾಣೆ ಈ 11 ತಿಂಗಳೊಳಗಾಗಿ ಪ್ರಾರಂಭ ಆಗುತ್ತೆ. ಅಷ್ಟರೊಳಗಾಗಿ ಅದನ್ನೊಂದು ಕ್ರಮ ವಹಿಸ್ಕೊಂಡು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಹೊರ ಠಾಣೆಗಳಿಂದ ನಾವು ಹೊರ ಕರ್ತವ್ಯಕ್ಕೆ ತೆಗೆದುಕೊಂಡು ಬರಬೇಕಾಗುತ್ತೆ. ಆಲ್ರೆಡಿ ಕಳಿಸಿದ್ದೀವಿ ಸರ್ ನಾವು ಈಗಾಗಲೇ. ಹಾಂ, ಕೊಡ್ತೀವಿ. ನಮ್ಮ minister, home minister sir, Parameshwar sir. ಅದು ಆಗುತ್ತೆ, ತೊಂದರೆ ಇಲ್ಲ. 11 ತಿಂಗಳೊಳಗಂತೂ ಸಾಹೇಬರು ಕ್ರಮ ವಹಿಸಿ ಅದಕ್ಕೆ ಕೊಡ್ತಾರೆ, ನಮ್ಮ ಇಲಾಖೆಗೆ ಅನುಕೂಲ ಆಗುತ್ತೆ.
ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಸಾಹೇಬರು ಬರೀ ಮಾತಲ್ಲಿ ಹೇಳಿಲ್ಲ, 19 ಕೋಟಿ ರೂಪಾಯಿಗಳನ್ನ ಕಳೆದ 2 ವರ್ಷಗಳಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಜೊಯ್ಡಾ ಮತ್ತೆ ಹಳಿಯಾಳ ಎರಡು ಅವರ ತಾಲೂಕಿಗೆ ತಂದು ಕೊಟ್ಟಿದ್ದಾರೆ. ಇವತ್ತೇನು ಇಲ್ಲಿ ಶಂಕುಸ್ಥಾಪನೆ ಆಗ್ತಾ ಇದೆ ಸಮುದಾಯ ಭವನ 2 ಕೋಟಿ ರೂಪಾಯಿದು, ಇಡೀ ರಾಜ್ಯದಲ್ಲಿಯೇ ಎಲ್ಲಿಯೂ ಇಲ್ಲ, ಇದೇ ಫಸ್ಟ್ dandeli ಆಗ್ತಿರೋದು. ನಮ್ಮ ಇಲಾಖೆಯಲ್ಲಿ 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಇದೆ, ಅದು ಡಿ ದೇವರದಾಸ್ ಭವನ ಅಂತ ಕರೀತೇವೆ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿದೆ. ಆದರೆ ಹಿಂದುಳಿದ ವರ್ಗಗಳ ಸಮುದಾಯ ಭವನಕ್ಕೋಸ್ಕರ 1 ಕೋಟಿಗಿಂತ ಹೆಚ್ಚಿನ ಏನಾದರೂ ಸಮುದಾಯ ಭವನಕ್ಕೆ ದುಡ್ಡನ್ನು ತಂದು, ಅನುದಾನ ತಂದು ಶಂಕುಸ್ಥಾಪನೆಯನ್ನು ಮಾಡಿ ಸಕ್ಸಸ್ ಆಗಿರ್ತಕ್ಕಂಥದ್ದು ಯಾರಿದ್ರೆ ಅದು ಸರ್ ಮಾತ್ರ. ಹಾಗಾಗಿ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಇನ್ನೊಂದು ಮಾತನ್ನು ಹೇಳ್ತೇನೆ, ಸರ್ರ ಒಂದು ಪ್ರಯತ್ನದ ಫಲವಾಗಿ ನಮ್ಮ ಹಿಂದುಳಿದ ವರ್ಗಗಳ ಹೆಣ್ಣು ಮಕ್ಕಳ ಹಾಸ್ಟೆಲ್ಲು ಒಂದು ದಾಂಡೇಲಿಯಲ್ಲಿ 5 ಕೋಟಿ ರೂಪಾಯಿದು, ಇನ್ನೊಂದು ಹಳಿಯಾಳದಲ್ಲಿ 5 ಕೋಟಿ ರೂಪಾಯಿದು, ಅದು ಕೂಡ ಸದ್ಯದಲ್ಲೇ ನಾವು ಸಾಹೇಬ್ರ ಕಡೆಯಿಂದ ಶಂಕುಸ್ಥಾಪನೆಯನ್ನ ಮಾಡ್ತೇವೆ. ಹಾಗೆ ಕಳೆದ ವರ್ಷ 7 ಕೋಟಿ ರೂಪಾಯಿಗಳನ್ನ ಹಳಿಯಾಳ ಮತ್ತೆ ಜೊಯ್ಡಾ ತಾಲೂಕಿನ ಹಿಂದುಳಿದ ವರ್ಗಗಳ ಜನರಿಗೆ ಸಮುದಾಯ ಭವನಗಳನ್ನ ನಿರ್ಮಾಣ ಮಾಡಲಿಕ್ಕೆ 38 ಸಮುದಾಯ ಭವನಗಳಿಗೆ ಹಣವನ್ನ ಕೊಟ್ಟಿದ್ದಾರೆ.
ಇನ್ನೊಂದು ಏನು ಖುಷಿ ಅಂತಂದ್ರೆ, ಸರ್ ಕೇವಲ ಸಮುದಾಯ ಭವನಿಗೆ ಕೊಟ್ಟಿದ್ರೆ ನಾನು ಸಂತೋಷ ಪಡ್ತಿದ್ದೆ. ಆದರೆ ಇನ್ನೂ ಸಂತೋಷ ಯಾಕೆ ಪಡ್ತಾ ಇದ್ದೀನಿ ಅಂದರೆ, ಅವರು ತಂದಂತಹ ಸ್ವಂತ ಅನುದಾನದಿಂದ 2 ಕೋಟಿ 10 ಲಕ್ಷ ರೂಪಾಯಿಯನ್ನ ನಮ್ಮ ಜೊಯ್ಡಾ ತಾಲೂಕಿನಲ್ಲಿ ಒಂದು ಪ್ರೀ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ಯಾರೂ ಕೊಡೋದಿಲ್ಲ. ತಮ್ಮ ಅನುದಾನವನ್ನ ಸಮುದಾಯ ಭವನಗಳಿಗೆ ಮೀಸಲಿಡ್ತಾರೆ ಹೊರತು ಹಾಸ್ಟೆಲಿಗಂತೂ ಕೊಟ್ಟೇ ಇಲ್ಲ. ಅದರಲ್ಲಿ ನಮ್ಮ ಸಾಹೇಬರು ಮೊದಲಿಗರಾಗ್ತಾರೆ. ಒಟ್ಟಾರೆ ನಮ್ಮ ಇಲಾಖೆಗೆ, ಜೊಯ್ಡಾ ಮತ್ತು ಹಳಿಯಾಳ ತಾಲೂಕಿಗೆ ಒಟ್ಟಾರೆ 19 ಕೋಟಿಗಳನ್ನು ಅನುದಾನ ತಂದು ಅಲ್ಲಿ ಕಾರ್ಯರೂಪಕ್ಕೆ ಕೂಡ ತಂದಿದ್ದಾರೆ. ಅವರಿಗೆ ಆಭಾರಿಯಾಗಿದ್ದೇನೆ ಸರ್. Thank you. ಈ ವೇದಿಕೆ ಮೂಲಕ ಮತ್ತೊಮ್ಮೆ ನಾನು ತಮಗೆ ಧನ್ಯವಾದವನ್ನು ಹೇಳ್ತೀನಿ. Thank you.
ಬೆಳೀತಾ ಇರುವ ಪ್ರದೇಶ. ಇಲ್ಲಿ ನೂತನ ಸುಂದರವಾದ ಕಟ್ಟಡಗಳು ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಈ ನನ್ನ ಮುಂದಿದ್ದ ಕಟ್ಟಡ ನನ್ನ ಕಣ್ಣು ಮುಂದದೇ ಅಲ್ಲ. APJ Abdul Kalam ಅವರ ಸ್ಮರಣಾರ್ಥ ಕಟ್ಟಿದ ಹಾಸ್ಟೆಲ್ ಅದು. ಬಹಳ ಸಮಯ ಹಿಂದೆ ನಾನು ಉದ್ಘಾಟನೆ ಮಾಡಿದ್ದೆ. ಇದು ಯಾವ ಬಿಲ್ಡಿಂಗ್ ಯಾರ್ದು ನನಗೇನು ಗೊತ್ತಾಗ್ತಾ ಇಲ್ಲ. ಇದೊಂದು ಬಿಲ್ಡಿಂಗ್ ಕಾಣಿಸ್ತದೆ, ಯಾವುದಿದು? ತಹಸೀಲ್ದಾರ್ ಆಫೀಸ್. ನೋಡಿ, ನಾನು 50 ಬಾರಿ ಹೋಗಿದ್ದೇನೆ, ನನಗೆ ಗೊತ್ತೇ ಇಲ್ಲ ತಹಸೀಲ್ದಾರ್ ಆಫೀಸ್ ಬಿಲ್ಡಿಂಗ್ ಅದು. ಇಲ್ಲಿ ಇನ್ನೂ ಕೆಲವು ಒಳ್ಳೆ ಕಟ್ಟಡಗಳು ಬರ್ತಾವೆ. ದಾಂಡೇಲಿಗೆ 24 ಗಂಟೆ ಕುಡಿಯುವ ನೀರು ಅನುಷ್ಠಾನ ತರ್ತಾ ಇದ್ದೇವೆ. ದಾಂಡೇಲಿ ಇದು ಬಹಳ ಬೆಳೆಯುವ ಪಟ್ಟಣ. ಅದರಲ್ಲಿ ಪ್ರವಾಸೋದ್ಯಮ ಜೋಡಾ ದಾಂಡೇಲಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಅದರಿಂದ ಹಣದ ಚಲನವಲನೂ ಹೆಚ್ಚಾಗ್ತಾ ಇದೆ, ಉದ್ಯೋಗ ಸೃಷ್ಟಿನೂ ಆಗ್ತಾ ಇದೆ. ಪ್ರವಾಸೋದ್ಯಮ ಒಂದು ಕೈಗಾರಿಕೆ ಇದೆ. ಆ ಕೈಗಾರಿಕೆ ಬಹಳ ಉದ್ಯೋಗ ಸೃಷ್ಟಿ ಮಾಡ್ತದೆ. ಅದರಲ್ಲಿ ಯಾರು ನಿರಕ್ಷರದಾರೆ, ಬಡವರಿದ್ದಾರೆ, ಅಂಥ ಜನರಿಗೆ ಹೆಚ್ಚು ಅನುಕೂಲ ಆಗ್ತದೆ. ಕೋಟಿಗಳಿಗೇನು ಮರ್ಯಾದೆ ಉಳಿದಿಲ್ಲ. 10 ಕೋಟಿ, 5 ಕೋಟಿ, 3 ಕೋಟಿ. ನಿಮ್ಮ ಇದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ? ಫೈರ್ ಸ್ಟೇಷನ್ 3 ಕೋಟಿ ರೂಪಾಯಿ. ಫೈರ್ ಸ್ಟೇಷನ್ ಫೈರ್ ಮಾಡೋದಲ್ಲ.
ಅವಶ್ಯಕತೆ ಇತ್ತು. ಯಾಕಂದರೆ ಇಲ್ಲಿ ಏನಾರ ಇಂಥ ಅನಾಹುತ ಆದಾಗ ನಾವು ಡಿಪೆಂಡ್ ಆಗಿದ್ದು ವೆಸ್ಕೋಸ್ ಪವರ್, ಅವರು ಸಹಕಾರ ಮಾಡಿದ್ದಾರೆ, ಪ್ರಶ್ನೆಯೇ ಇಲ್ಲ. ಈ ಸಂದರ್ಭದಲ್ಲಿ ಪೇಪರ್ ಮಿಲ್ಗೆ, ವೆಸ್ಕೋಸ್ ಪೇಪರ್ ಮಿಲ್ಗೆ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಅವರು ಸಂಪೂರ್ಣ ಸಹಕಾರ ಕೊಡ್ತಾ ಬಂದಿದ್ದಾರೆ. ಆದರೆ ಸರ್ಕಾರದಿಂದ ಆಗಬೇಕಲ್ಲ. ಜೋಡಾದಲ್ಲಿ ಮಾಡಿ ಜೋಡ ಒಂದು ಕನ್ನಡ ನಿರ್ಮಾಣ ಆಗಿದೆ, ಕಳೆದ ವರ್ಷ ಮಾಡಿದ್ದು. ಹಳ್ಯಾಳದಲ್ಲಿ ಈಗಾಗಲೇ ಅದೇ. ದಾಂಡೇಲಿ ಆಗಿ ಇಂಥ ದುರ್ದೈವದಿಂದ ಆಗಬಾರ್ದು. ದುರ್ಘಟನೆ ಆದಾಗ ಈ ಫೈರ್ ಸ್ಟೇಷನ್ ಉಪಯೋಗ ಆಗ್ತದೆ, ಅದೊಂದು ಅವಶ್ಯಕತೆ. ದಾಂಡೇಲಿ ಬೆಳೆಯುವಂಥ ಪಟ್ಟಣ. ಹಾಗೆ ಇನ್ನೂ ಏನು ಆಗಬೇಕು. ದಾಂಡೇಲಿ ತಾಲೂಕು ಆಗಿದೆ ಈಗ. ತಾಲೂಕು ಆದ ನಂತರ ಭವ್ಯ ತಾಲೂಕು ಕಟ್ಟಡ ಕಟ್ಟಿರೋದು, ತಾಲೂಕಾ ಆಫೀಸ್ ಎಷ್ಟು ದೊಡ್ಡದಿದೆ ನೋಡಿ. ಏನು ಅವಶ್ಯಕತೆ ಇದೆ ಅದು ಕ್ರಮೇಣ ಮಾಡಲಾಗುವುದು. ಎಲ್ಲರಿಗೂ ನಮಸ್ಕಾರ.